ಹಾಯ್ ಸ್ನೇಹಿತರೆ, welcome to my YouTube channel. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಪ್ರೆಸ್ ಮಾಡಿ. ನೋಡಿ ಸ್ನೇಹಿತರೆ, ತೊಗರಿ ತುಂಬ ಚೆನ್ನಾಗಿದೆ. ನಮ್ಮ ಫ್ರೆಂಡ್ ತೊಗರಿಗೆ ಬಂದಿದ್ದೆ ನಾವು ಇವತ್ತು. ತುಂಬ ಚೆನ್ನಾಗಿದೆ ತೊಗರಿ. ಸ್ವಲ್ಪ ಮಳೆ ಬಂದು ಜಿಗ್ಗೆ ಮಳೆ ಬಂದಾಗ ಸ್ವಲ್ಪ ತೊಗರಿ ಸ್ವಲ್ಪ ಬಗ್ಗಿದೆ ಈ ಥರ. ತುಂಬಾ ಚೆನ್ನಾಗಿದೆ ತೊಗರಿ. ನೋಡಿ, ಸೂರ್ಯಪಾನ ಸೂರ್ಯಕಾಂತಿ ತಕ್ಕಂದು ಒಳ್ಳೆ ಜೋಳ ಬಿತ್ತಿದ್ದಾರೆ. ಜೋಳ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೂರ್ಯಕಾಂತಿ ತಕ್ಕಂದು ಮತ್ತೆ ಎರಡನೇ ಸಲ ಜೋಳ ಬಿತ್ತಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಈ ತೊಗರಿ ತುಂಬ ಚೆನ್ನಾಗಿದೆ, ಮಗ್ಗಿಗೆ ಬಂದಿದೆ ಆಗಲೇ. ನೋಡಿ, ತುಂಬ ಚೆನ್ನಾಗಿದೆ ಮಗ್ಗಿ ನೋಡಿ. TRS ತೊಗರಿ ಬೀಜ ಅಂತ ನೋಡಿ, ತುಂಬ ಚೆನ್ನಾಗಿದೆ ಬೆಳೆ. TRS ತೊಗರಿ ಬೀಜ ಅಂತ ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಮಳೆ ಸ್ವಲ್ಪ ಜಾಸ್ತಿ ಬಂದಿದ್ದರಿಂದ ಸ್ವಲ್ಪ ತೊಗರಿ ಸ್ವಲ್ಪ ಬಗ್ಗಿದೆ ಈ ಥರ. ನೋಡ್ಬೋದು ಯಾವ ಥರ ಇದೆ ಅಂತ. ಬೆಳಗ್ಗೆ ಬೆಳಗ್ಗೆ ಏಟೆ ಮಾಡ್ತಾಯಿದ್ದೀವಿ ನಾವು. ಸ್ವಲ್ಪ ಮಳೆ ಬಂದಿದೆ ನೈಟ್ ರಾತ್ರಿ. ತುಂಬ ಚೆನ್ನಾಗಿದೆ ಆ ತೊಗರಿ. ಜೋಳ ನೋಡಿ, ತುಂಬ ಚೆನ್ನಾಗಿದೆ. ಇದು ಹೊರಭೂಮಿ, ನೀರಾವರಿ ಎಲ್ಲ ಹೊರಭೂಮಿ ನೋಡಿ. ಇದು ಫಲವತ್ತಾದ ಮಣ್ಣು. ನಮ್ಮ ಸ್ನೇಹಿತನ ತೊಗರಿ ನೋಡಿ. ನಮ್ಮ ಸ್ನೇಹಿತರೆಲ್ಲ ಬಂದಿದ್ದೀವಿ ಇವತ್ತು. ಇದೇ ಥರ ವಿಡಿಯೋ ಮಾಡ್ತಾಯಿದ್ವಿ ಸ್ವಲ್ಪ. ತೊಗರಿ ತುಂಬ ಇಷ್ಟ ಆಯ್ತು ನನಗೆ, ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ದೀನಿ. ತೊಗರಿ ತುಂಬ ಚೆನ್ನಾಗಿದೆ ನೋಡಿ. ಎಣ್ಣೆ ಎಷ್ಟು ಹೊಡಿದ್ರ? ಎರಡು ಎಣ್ಣೆ ಹೊಡಿದ್ರ? ತೊಗರಿ ಯಾವ ಎಣ್ಣೆ ಹೊಡಿದ್ರಿ? ತೊಗರಿ ಯಾವ ಎಣ್ಣೆ ಹೊಡಿದ್ರಿ? +1 ಪ್ಲಸ್ ನೋಡಿಲ್ಲ. ಇವಾಗ ತೊಗರಿ ಬೇರೆ ಬರ್ತಾವೆ ಎಣ್ಣೆ? ತೊಗರಿ ಬೇರೆ ಬರ್ತವೆ ಎಣ್ಣೆ? ಹಾಂ, ಮಗ್ಗೆ ಉದ್ರದ ಎಣ್ಣೆ ಬಂದವ ಯಾವನ? ಚಿತ್ತಾರ ಚಿತ್ತಾರ ಏನದ DKC. ಹಾಂ, ತೊಗರಿ ಪರವಾಗಿಲ್ಲ. ಮಗ್ಗಿ ತುಂಬ ಚೆನ್ನಾಗಿ ಕಾಪಿ ನೋಡಿ. ನೋಡಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಚೆನ್ನಾಗಿ ತೊಗರಿ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀವಿ ನಾವು. ನೋಡಿ, ಜೋಳ ಕೂಡ ತುಂಬ ಚೆನ್ನಾಗಿದೆ. ಸೂರ್ಯಕಾಂತಿ ಬೆಳೆ ತಕ್ಕೊಂಡು ಮತ್ತೆ ಒಳ್ಳೆ ಜೋಳ ಬಿತ್ತಿದ್ದಾರೆ, ತುಂಬ ಚೆನ್ನಾಗಿದೆ. ಜೋಳ ಯಾವ್ದದು? ಜೋಳ ಹೆಸರೇನು? ಬೀಜ ಬೀಜ. ಹಾಂ, 01 ಜೋಳ ತುಂಬ ಚೆನ್ನಾಗಿದೆ ನೋಡಿ. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದೆ ಸಿಗೋಣ. Okay, thank you so much, thank you.